ಗಳು ಹೆಚ್ಚಾಗಿದ್ದಾರಾ? ನಟ ರಿಷಬ್ ಶೆಟ್ಟಿ ಸಂಸಾರ ಹಾಳು ಮಾಡೋದಕ್ಕೆ ಯತ್ನಿಸ್ತಾ ಇದ್ದಾರಾ? ಮಂಗಳೂರಿನಲ್ಲಿ ನಿನ್ನೆ ವಾರಾಹಿ ಪಂಜುರ್ಲಿ ಹಾಗಾದ್ರೆ ಹೇಳಿದ್ದೇನು? ನಿನ್ನೆ ಪಂಜುರ್ಲಿ ದೈವದೊಂದಿಗೆ ಕಷ್ಟ ಹೇಳ್ಕೊಂಡಿದ್ರು ರಿಷಬ್ ಶೆಟ್ಟಿ ಅವರು. ಈ ರೀತಿ ದೈವ ಉತ್ಸವ ನಡೀತಾ ಇರುವಂತ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರ ಕುಟುಂಬ ಭಾಗಿಯಾಗಿತ್ತು. ಆಗ ದೈವದೊಂದಿಗೆ ತಮ್ಮ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ನಟ ರಿಷಬ್ ಶೆಟ್ಟಿ. ಈ ಸಂದರ್ಭದಲ್ಲಿ ದೈವ ಒಂದಷ್ಟು ಅಂಶಗಳನ್ನ ಹೇಳಿದೆ. ಮಂಗಳೂರಿನಲ್ಲಿ ನಿನ್ನೆ ವಾರಾಹಿ ಪಂ ಪಂಜುರ್ಲಿ ಹಾಗಾದ್ರೆ ಹೇಳಿದ್ದೇನು? ಪಂಜುರ್ಲಿ ದೈವದೊಂದಿಗೆ ಕಷ್ಟ ಹೇಳ್ಕೊಂಡಾಗ ನಿನ್ನ ಸಂಸಾರ ಹಾಳು ಮಾಡೋದಕ್ಕೆ ಕೆಲವರು ಯತ್ನಿಸ್ತಿದ್ದಾರೆ. ಕದ್ರಿ ಬಾರೆಬೈಲ್ ವಾರಾಹಿ ಪಂಜುರ್ಲಿ ಜಾರಂದಾಯ ದೈವದ ವಾರ್ಷಿಕ ಉತ್ಸವದಲ್ಲಿ ಈ ರೀತಿಯಾಗಿ ದೈವ ಹೇಳಿರೋದು. ಉತ್ಸವದ ಕೊನೆಯಲ್ಲಿ ವಾರಾಹಿ ಪಂಜುರ್ಲಿ ದೈವದ ಬಳಿ ಕಷ್ಟ ಹೇಳ್ಕೊಂಡಿದ್ರು ರಿಷಬ್ ಶೆಟ್ಟಿ. ಈ ವೇಳೆ ರಿಷಬ್ ಶೆಟ್ಟಿ ಕುಟುಂಬಕ್ಕೆ ಅಭಯ ನೀಡಿದೆ ವಾರಾಹಿ ಪಂಜುರ್ಲಿ ದೈವ. ಜಗತ್ತಿನೆಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಾರೆ, ನನಗೆ ಸೇವೆ ನೀಡುವ ಹರಕೆ ಹೇಳಿಕೋ, ಐದು ತಿಂಗಳ ಗಡುವಲ್ಲಿ ಒಳ್ಳೇದ್ ಮಾಡ್ತೀನಿ ಕೈ ಮುಗಿದು ಬೇಡ್ಕೊಂಡಿದ್ದಾರೆ ರಿಷಬ್ ದಂಪತಿ. ವರ ವಾರಾಹಿ ಪಂಜುರ್ಲಿಗೆ ಬೇಡ್ಕೊಂಡಿದ್ದಾರೆ, ಹರಕೆ ಕಟ್ಕೊಂಡಿದ್ದಾರೆ. ಹಾಗಾದ್ರೆ ನಟ ರಿಷಬ್ ಶೆಟ್ಟಿಗೆ ಇಡೀ ಜಗತ್ತಿನಾದ್ಯಂತನೇ ದುಶ್ಮನ್ಗಳು ಸೃಷ್ಟಿಯಾಗಿದ್ದಾರಾ? ಯಾತಕ್ಕಾಗಿ? ಅದರಲ್ಲೂ ಕೂಡ ವೈಯಕ್ತಿಕ ಸಂಸಾರ ಹಾಳು ಮಾಡಬೇಕು ಅಂತ ಇವೆಲ್ಲ ಪ್ರಶ್ನೆಗಳು ಸದ್ಯಕ್ಕೆ ರೈಸ್ ಆಗ್ತಿರೋದು. ಬಟ್ ಪಂಜುರ್ಲಿ ದೈವ ಏನಿದೆ, ಎಲ್ಲವನ್ನು ಸರಿ ಮಾಡ್ತೀನಿ, ಐದು ತಿಂಗಳಲ್ಲಿ ನಾನು ನಿನ್ ಜೊತೆಗಿರ್ತೀನಿ, ಏನು ಕೆಟ್ಟದ್ದಾಗದೇ ಇರೋ ರೀತಿಯಾಗಿ ನೋಡ್ಕೊಳ್ತೀನಿ ಅಂತ ಅಭಯ ಕೊಟ್ಟಿದ್ಯಂತೆ.
ನಟ ರಿಷಬ್ ಶೆಟ್ಟಿ ಏಳ್ಗೆಯನ್ನ ಸಹಿಸದವರು ಈ ರೀತಿ ಷಡ್ಯಂತ್ರ ನಡೆಸ್ತಾ ಇದ್ದಾರಾ? ಹಾಗಾದ್ರೆ ಜೊತೆಗಿರುವವರಿಂದಾನೇ ನಟ ರಿಷಬ್ ಶೆಟ್ಟಿ ಕುಟುಂಬಕ್ಕೆ ಕೇಡು ಉಂಟಾಗ್ತಾ ಇದ್ಯಾ? ನಿನ್ನ ಸಂಸಾರ ಹಾಳು ಮಾಡುವುದಕ್ಕೆ ಯತ್ನಿಸ್ತಿದ್ದಾರೆ ಅಂತ ದೈವ ಹೇಳಿದೆ. ಹಾಗಾದ್ರೆ ಅವ್ರು ಯಾರು? ಐದು ತಿಂಗಳಲ್ಲಿ ಎಲ್ಲ ಸರಿಪಡಿಸ್ತೀನಿ ಅಂತ ಕೂಡ ಪಂಜುರ್ಲಿ ದೈವ ಅಭಯ ಕೊಟ್ಟಿದೆ. ನಟ ರಿಷಬ್ ಶೆಟ್ಟಿಯ ಏಳ್ಗೆ ಸಹಿಸೋದಕ್ಕಾಗದೆ ಹಾಗಾದ್ರೆ ಅವರ ಸುತ್ತಮುತ್ತ ಇರೋವ್ರೆ, ಅವ್ರ ಜೊತೆಗಿರೋವ್ರೆ ಈ ರೀತಿಯಾಗಿ ಷಡ್ಯಂತ್ರ ಮಾಡ್ತಿದ್ದಾರಾ? ಇವ್ರ ಸಂಸಾರ ಹಾಳು ಮಾಡ್ಬೇಕು ಅಂತ ಪ್ರಯತ್ನಿಸ್ತಿದ್ದಾರಾ? ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಪಂಜುರ್ಲಿ ದೈವ ಐದು ತಿಂಗಳಲ್ಲಿ ಎಲ್ಲದನ್ನು ಕೂಡ ಸರಿಪಡಿಸ್ತೀನಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದೆ. ನಿನ್ನವರಿಂದಾನೇ, ನಿನ್ ಜೊತೆಗಿದ್ದವರಿಂದಾನೇ ನಿನ್ ಕೇಡಾಗುತ್ತೆ, ಆದ್ರೆ ಕೇಡ್ ಆಗದೆ ಇರೋ ರೀತಿಯಾಗಿ ನಾನು ತಡಿತೀನಿ ಅಂತೇಳಿ ಅಭಯ ಕೊಟ್ಟಿದ್ಯಂತೆ. ಕೊನೆವರೆಗೂ ಕೂಡ ಅಲ್ಲಿ ನೇಮೋತ್ಸವದಲ್ಲಿ ಇದ್ದು ರಿಷಬ್ ಶೆಟ್ಟಿ ಅವರು ಆ ದೈವದ ಹತ್ರ ತನ್ನ ಕಷ್ಟಗಳನ್ನ ಹೇಳ್ಕೊಂಡು ಕೊನೆಗೆ ಅದೇನ್ ಅಭಯ ಕೊಡುತ್ತೆ ಅಂತ ಕೇಳ್ಕೊಂಡು ಬಂದಿದ್ದಾರೆ.
ಧರ್ಮಾದ ಚಾವಡಿಗೆ ಸಂದಾವ ಅಡೆಗೆ ಸಂದಾವ
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಎರಡು ವರ್ಷಗಳ ಹಿಂದೆ ಕೂಡ ಕಾಂತಾರ ಒನ್ ಸಿನಿಮಾ ಮಾಡುವಂತ ಸಂದರ್ಭದಲ್ಲೂ ಕೂಡ ರಿಷಬ್ ಶೆಟ್ಟಿ ಅವರು ಬಂಟ್ವಾಳದಲ್ಲಿ ಇದೇ ರೀತಿಯಾಗಿ ದೈವದ ಮಾತನ್ನ ಕೇಳಿದ್ರು, ಪ್ರಶ್ನೆ ಕೇಳಿದ್ರು, ಅದಕ್ಕೆ ಅಭಯ ಕೊಟ್ಟಿತ್ತು ದೈವ. ಅದಾದ ನಂತರ ಕಾಂತಾರ ಸಿನಿಮಾ ಮಾಡಿದ್ರು, ಒಳ್ಳೆ ಹಿಟ್ ಆದ ನಂತರ ಅವರು ಕೂಡ ಭೂತಕೋಲ ಉತ್ಸವವನ್ನ ಮಾಡಿದ್ರು. ಆದ್ರೀಗ ದೈವದಿಂದಾನೇ ಒಂದು ಉತ್ತರ ಬಂದಿರೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿರೋದು, ನಿನ್ ಕೇಡಾಗುತ್ತೆ, ಸದ್ಯಕ್ಕೆ ಎಚ್ಚರಿಕೆಯಿಂದ ಇರು, ಹರಕೆ ಕಟ್ಕೋ ಅಂತ. ಹಾಗಾದ್ರೆ ಯಾರು ದುಶ್ಮನ್ಗಳಿದ್ದಾರೆ ರಿಷಬ್ ಶೆಟ್ಟಿ ಅವರಿಗೆ?
ಸೌಖ್ಯ, ನಿಜಕ್ಕೂ ಕೂಡ ರಿಷಬ್ ಶೆಟ್ಟಿ ಅವರಿಗೆ ಪಂಜುರ್ಲಿ ದೈವ ಅಂದರೆ ಕಾಂತಾರ ಮೊದಲ ಭಾಗದಲ್ಲಿ ಏನು ಪಂಜುರ್ಲಿ ದೈವ ಆಧಾರಿತವಾಗಿ ಕಾಂತಾರ ಬಂದಿತ್ತು, ಅದೇ ಪಂಜುರ್ಲಿ ದೈವ ನಿನ್ನೆ ರಿಷಬ್ ಶೆಟ್ಟಿ ಅವರಿಗೆ ಒಂದಲ್ಲ ಎರಡಲ್ಲ ಮೂರು ಎಚ್ಚರಿಕೆಯನ್ನ ನೀಡಿರುವಂಥದ್ದು. ನಿನ್ನೆ ನಡುರಾತ್ರಿ ಬೆಂಗಳೂರಿನಿಂದ ಕುಟುಂಬ ಸಮೇತರಾಗಿ ರಿಷಬ್ ಶೆಟ್ಟಿ ಅವರು ಪಂಜುರ್ಲಿ ದೈವದ ಮೊರೆ ಹೋಗಿದ್ರು. ಆ ಮಂಗಳೂರು ಹೊರವಲಯದಲ್ಲಿರುವಂತಹ ಬಾರೆಬೈಲ್ ಅನ್ನುವಂಥ ಪ್ರದೇಶದಲ್ಲಿ ವಾರಾಹಿ ಪಂಜುರ್ಲಿಯ ಒಂದು ನೇಮೋತ್ಸವದಲ್ಲೂ ಕೂಡ ಭಾಗಿಯಾಗಿದ್ರು. ಪ್ರಸ್ತುತ ನಾನು ಆ ನೇಮೋತ್ಸವ ನಡೆದಂತಹ ಅದೇ ದೈವಸ್ಥಾನದಲ್ಲಿದ್ದೇನೆ. ಇಲ್ಲಿ ನಿನ್ನೆ ದೈವದ ಮೊರೆ ಹೋದಂತಹ ರಿಷಬ್ ಶೆಟ್ಟಿ ಅವರಿಗೆ ಒಂದು ಶಾಕ್ ಎದುರಾಗಿತ್ತು. ಆ ದೈವವು ರಿಷಬ್ ಶೆಟ್ಟಿ ಅವರು ಅಂದುಕೊಂಡ ರೀತಿಯಲ್ಲಿ ನುಡಿಯನ್ನ ಕೂಡ ನೀಡಿತ್ತು. ಸಾಲು ಸಾಲು ಸಂಕಷ್ಟದ ಎಚ್ಚರಿಕೆಯನ್ನ ಕೂಡ ನೀಡಿರುವಂತಹದ್ದು. ಆ ಪ್ರಮುಖವಾಗಿ ಇವರಿಗೆ ಸಮಸ್ಯೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಆ ಪಂಜುರ್ಲಿ ದೈವ ಎಚ್ಚರಿಕೆಯನ್ನ ನೀಡಿರುವಂತಹದ್ದು. ನಿನ್ನ ಸಂಸಾರವನ್ನ ಹಾಳು ಮಾಡೋದಕ್ಕೆ ಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ನಾರ್ಮಲ್ ಆಗಿ ಈ ಒಂದು ನುಡಿಯನ್ನ ಕೇಳಿದ ಸಂದರ್ಭ ನಮಗೆ ರಿಷಬ್ ಶೆಟ್ಟಿ ಅವರ ಫ್ಯಾಮಿಲಿಯಲ್ಲಿ ಏನೋ ಸಂಸಾರ ಹಾಳು ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ, ಅವ್ರ ಫ್ಯಾಮಿಲಿಗೆ ಏನು ತೊಂದರೆ ಇದೆ ಅನ್ನುವಂಥ ರೀತಿಯಲ್ಲ ಇದು. ಅಂದ್ರೆ ಅವರ ಒಂದು ಸಿನಿಮಾ ತಂಡ ಏನಿದೆ, ಈ ಸಿನಿಮಾ ತಂಡವನ್ನ ಹಾಳು ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ ಮತ್ತು ಜಗತ್ತಿನಾದ್ಯಂತ ನಿನಗೆ ದುಶ್ಮನ್ಗಳಿದ್ದಾರೆ ಅನ್ನುವಂಥ ರೀತಿಯ ಎಚ್ಚರಿಕೆಯನ್ನ ಕೂಡ ಅವರು ಅವರಿಗೆ ದೈವ ನೀಡಿರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ರೀತಿ ಶಾಕಿಂಗ್ ಆಗಿದೆ. ಯಾಕಂದ್ರೆ ಕಾಂತಾರ ಪ್ರೀಕ್ವೆಲ್ ಏನಿದೆ ಇದರ ಬಹುತೇಕ ಸಿನಿಮಾ ಶೂಟಿಂಗ್ ಆಗಿ ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಆ ದೈವದ ಮೊರೆ ರಿಷಬ್ ಶೆಟ್ಟಿ ಹೋಗಿದ್ದಾರೆ. ಯಾಕಂದ್ರೆ ನಾರ್ಮಲ್ ಆಗಿ ರಿಷಬ್ ಶೆಟ್ಟಿ ಅವರು ದೈವದ ಮೊರೆ ಹೋಗುವಂಥ ಸಂದರ್ಭ ಅವರ ಮುಖದಲ್ಲಿ ಒಂದು ಮಂದಹಾಸ ಇರುತ್ತೆ, ಆ ಒಂದು ಆಕ್ಟಿವ್ನೆಸ್ ಇರುತ್ತೆ. ಆದ್ರೆ ನಿನ್ನೆ ಯಾವಾಗ ಅವರು ದೈವದ ಮೊರೆ ಹೋಗಿದ್ರು ಅವರ ಮುಖದಲ್ಲೂ ಕೂಡ ಒಂದು ರೀತಿಯ ಬೇಸರ ಇತ್ತು. ಪತ್ನಿ ಹಾಗೂ ಮಕ್ಕಳ ಸಮೇತ ಅವರು ಆ ದೈವದ ನೇಮೋತ್ಸವಕ್ಕೆ ಬಂದಿರುವಂಥದ್ದು. ಆ ಈಗ ದೈವ ಅವರಿಗೆ ಕೊಟ್ಟಿರುವಂತಹ ಒಂದು ಪರಿಹಾರ ಏನು ಅಂದ್ರೆ, ನನಗೆ ಹರಕೆಯನ್ನ ಹೇಳಿಕೋ, ನಾನಿನ್ನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಇದೇ ಜಾಗದಲ್ಲಿ ನೇಮೋತ್ಸವ ನಡೆದಿತ್ತು. ಮತ್ತು ಈಗ ನಾನು ಏನು ಒಂದು ಸ್ಪಾಟ್ ತೋರಿಸ್ತಾ ಇದ್ದೀನೋ ಇದೇ ಜಾಗದಲ್ಲಿ ನಿನ್ನೆ ರಿಷಬ್ ಶೆಟ್ಟಿ ಅವರಿಗೆ ದೈವ ಒಂದು ಅಭಯವನ್ನ ನೀಡಿರುವಂಥದ್ದು. ಇಲ್ಲೇ ನಿನ್ನೆ ರಿಷಬ್ ಶೆಟ್ಟಿ ಅವರು ದೈವದ ಬಳಿ ತಮ್ಮ ಸಂಕಷ್ಟವನ್ನ ಹೇಳಿಕೊಂಡಿರುವಂಥದ್ದು. ಇಲ್ಲಿ ಕೆಲವೊಂದಿಷ್ಟು ಹಿಂಗಾರ ನಿಮ್ಗೆ ಕಾಣಿಸಬಹುದು. ಈ ಹಿಂಗಾರದ ಮೂಲಕವೇ ರಿಷಬ್ ಶೆಟ್ಟಿ ಅವರಿಗೆ ದೈವ ಏನು ಸಮಸ್ಯೆ ಆಗಿದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೊಂಡಿರುವಂಥದ್ದು. ಯಾಕಂದ್ರೆ ಈ ಭಾಗದಲ್ಲಿ ನೇಮೋತ್ಸವ ನಡೆಯುವಂಥ ಸಂದರ್ಭ ದೈವ ಯಾವುದೇ ಒಂದು ವಿಚಾರವನ್ನ ಹೇಳಿದ್ರು ಕೂಡ ಹಿಂಗಾರವನ್ನ ಹೆಕ್ಕಲಾಗುತ್ತೆ. ಆ ಹಿಂಗಾರ ಸಮಸಂಖ್ಯೆ ಬಂದರೆ ಸಂಕಷ್ಟ ಇದೆ ಅಂತ, ಬೆಸ ಸಂಖ್ಯೆ ಬಂದರೆ ಸಂಕಷ್ಟ ಇಲ್ಲ ಅನ್ನುವಂಥದ್ದು. ಈ ಸಂಕಷ್ಟದ ಉಲ್ಲೇಖವನ್ನ ಮಾಡುವ ಸಂದರ್ಭ ಎರಡು ಬಾರಿ ಒಂದು ಅಪಶಕುನ ಕಂಡು ಬಂದಿರುವಂಥದ್ದು. ಈ ಸಂದರ್ಭ ಪಂಜುರ್ಲಿ ದೈವ ಸ್ಪಷ್ಟಪಡಿಸಿದೆ, ಆ ಸಮಸ್ಯೆ ಇದೆ, ಜೊತೆಯಲ್ಲಿರುವಂಥವರೇ ಕೇಡು ಬಯಸ್ತಾ ಇದ್ದಾರೆ, ಆದರೆ ಈ ಸಮಸ್ಯೆಯಿಂದ ನಾನು ನಿನ್ನನ್ನು ಪಾರು ಮಾಡ್ತೀನಿ, ನನಗೆ ಏನು ಹರಕೆಯನ್ನ ಹೊತ್ಕೊಳ್ತೀಯ ನೀನು ಅನ್ನುವಂಥ ರೀತಿಯಲ್ಲಿ ರಿಷಬ್ ರಿಷಬ್ ಶೆಟ್ಟಿ ಅವರಿಗೆ ಪ್ರಶ್ನೆಯನ್ನ ಮಾಡಿಕೊಂಡಿರುವಂಥದ್ದು ಆ ದೈವ. ಈ ಸಂದರ್ಭ ರಿಷಬ್ ಶೆಟ್ಟಿ ಅವರು ಒಂದಿಷ್ಟು ಪರಿಹಾರವನ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ರು ಕೂಡ ದೈವ ಇದಕ್ಕೆ ಒಪ್ಪೋದಿಲ್ಲ. ಈ ಕ್ಷೇತ್ರ ಏನಿದೆ, ಬಾರೆಬೈಲ ಜಾರಂದಾಯ ಬಂಟ ಮತ್ತು ವಾರಾಹಿ ಪಂಜುರ್ಲಿ ದೇವಸ್ಥಾನ ಏನಿದೆ, ಈ ಕ್ಷೇತ್ರದ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಒಂದಿಷ್ಟು ಕೊಡುಗೆಯನ್ನ ನೀಡಬೇಕು. ಆ ಕೊಡುಗೆಯನ್ನ ನೀಡುವಂತಹ ಹರಕೆಯನ್ನ ಹೊತ್ಕೋ, ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ, ಯಾರೇ ನಿನ್ಗೆ ಕೇಡು ಬಯಸ್ತಾ ಇದ್ರು ಕೂಡ ಅದನ್ನ ನಾನು ಬಚಾವ್ ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ಈ ಈ ಬೆನ್ನಲ್ಲೇ ಆ ಆ ಒಂದು ಏನು ಹಿಂಗಾರವನ್ನು ಹೆಕ್ಕುವಂಥ ಪ್ರಕ್ರಿಯೆ ಏನಿದೆ ಇದರಲ್ಲಿ ಒಳ್ಳೆ ಉತ್ತರ ಕಂಡು ಬಂದಿರುವಂಥದ್ದು. ನಿಜಕ್ಕೂ ಕೂಡ ಈಗ ಬಹಳ ಸಂಕಷ್ಟಕ್ಕೆ ಮತ್ತು ಬಹಳ ಚರ್ಚೆಗೂ ಕೂಡ ಈ ಒಂದು ವಿಚಾರ ಕಾರಣವಾಗಿದೆ. ರಿಷಬ್ ಶೆಟ್ಟಿ ಅವರಿಗೆ ಸಂಕಷ್ಟ ಎದುರಾಗಿರುವಂಥದ್ದು ನಿಜಾನ ಅನ್ನುವಂಥ ಒಂದು ಅನುಮಾನಕ್ಕೆ ಆ ಪುಷ್ಟಿ ಸಿಕ್ಕಿದಂತಾಗಿದೆ. ಸೌಖ್ಯ.
Okay, thank you Aditya live ಡೀಟೇಲ್ಸ್ಗೆ. S ನೋಡಿ, ನಾವು ಅನ್ಕೊಳ್ತಾ ಇದ್ವಿ ಅಂದ್ರೆ ಅವರ ಸಂಸಾರ ಅಂತ ಬಂದ್ರೆ ವೈಯಕ್ತಿಕ ಸಂಸಾರದ ಬಗ್ಗೆ ಏನಾದ್ರೂ ದೈವ ಸೂಚನೆ ಕೊಟ್ಟಿದ್ಯಾ ಅಂತ. ಬಟ್ ಇಲ್ಲಿ ಕೇಳಿ ಬಂದಿರೋ ಪ್ರಕಾರ ಏನಪ್ಪಾ ಅಂದ್ರೆ ಈಗಾಗಲೇ ಪ್ರೀಕ್ವೆಲ್, ಕಾಂತಾರ ಪ್ರೀಕ್ವೆಲ್ ಅನ್ನ ಏನ್ ರೆಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಸಿನಿಮಾ ತಂಡ ಏನಿದೆ ಅಲ್ಲಿ ಒಂದಷ್ಟು ಸಮಸ್ಯೆಗಳಾಗಬಹುದು, ಆ ಸಮಸ್ಯೆಗಳಾಗದೇ ಇರೋ ರೀತಿಯಾಗಿ ನಾನು ತಡೀತೀನಿ ಅಂತ ದೈವ ಭರವಸೆಯನ್ನ ಕೊಟ್ಟಿದೆಯಂತೆ. ಐದು ತಿಂಗಳಲ್ಲಿ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ, ಹಾಗಾಗಿ ನೀನು ಹರಕೆ ಹೊತ್ಕೋ ಅಂತ. ಅದರಂತೆ ರಿಷಬ್ ಶೆಟ್ಟಿ ಕೂಡ ಹರಕೆಯನ್ನ ಕಟ್ಕೊಂಡಿದ್ದಾರೆ.